ನೀನೊಬ್ಬ, ನಿನಗೊಬ್ಬ, ಅದು ಬಿಟ್ಟು ಬೇರೆ ಇನ್ನೇನೂ ಇಲ್ಲ. ನಿಮ್ಮ ಅಲಾರಂ ನೀವೇ ಮುಗಿಸ್ಕೋಬೇಕು. ಖಂಡಿತವಾಗಿ ಇದನ್ನು ನಿಮ್ಮನ್ನು ನೀವು ಪ್ರೋತ್ಸಾಹ ಕೊಟ್ಕೊಂಡವರೆಗೂ. ಎಲ್ಲರೂ ಹೇಳ್ತಾರೆ, ಏಯ್ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ. ನೀವು ಕೆಳಗಡೆ ಬಿದ್ದು ನೋಡಿ, ಸತ್ರನು ಯಾರು ನಿಮ್ಮ ಹತ್ರ ಬಂದು ನೋಡಲ್ಲ. ಯಾಕಂತ ಹೇಳಿದ್ರೆ ಹೆಣಕ್ಕೆ ಖರ್ಚು ಮಾಡಬೇಕಾಗುತ್ತೆ ಅಂತೇಳಿ. ಬೇಡ, ದಯವಿಟ್ಟು ನಿಮ್ಮಲ್ಲಿ ನೀವು ಆತ್ಮವಿಶ್ವಾಸನ ಬೆಳೆಸ್ಕೊಂಡ್ರಿ, ಆನಂದವಾಗಿರಿ, ತೃಪ್ತಿಯಾಗಿರಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಏನು ಹೇಗೆ ಅನ್ನೋದು ಗೊತ್ತಾಗಬೇಕಾದ್ರೆ ನಿಮ್ಮ ಬಲಗೈನ ತಗೋ, ಎಡಗೈ ನಿಮ್ಮ ಹೆಸರು ಹೇಳಿ, ಏಯ್ ನಿನಗಿಂತ ದೊಡ್ಡವನಿಲ್ಲ, ನಿನಗೆ ನೀನೇ ದೊಡ್ಡವನು, ದುರಂಕಾರ ಬೇಡ. ನಿನ್ನ ನೀವು ಪ್ರೋತ್ಸಾಹ ಕೊಟ್ಕೊಂಡು ಆನಂದವಾಗಿ ತೃಪ್ತಿಯಾಗಿ ದೀರ್ಘವಾಗಿ ಉಸಿರು ತಗೊಂಡು ದೀರ್ಘವಾಗಿ ಉಸಿರು ಬಿಡಿ. ಯಾವುದೇ ರೀತಿಯಲ್ಲಿ ಏನೂ ಮಾಡಬೇಕಾಗಿಲ್ಲ. ತೃಪ್ತಿಯಾಗಿ ಸಂತೃಪ್ತಿಯಾದ ಜೀವನ ನಡೆಸೋದೇ ನಿನ್ನ ಧ್ಯೇಯ ಆಗಿರಬೇಕು. ಬೇರೆಯವ್ರನ್ನ ಯಾವುದೇ ಕಾರಣಕ್ಕೂ ಕೈಕಾಲು ಹಿಡಿಯೋದು ಅದು ಇದು ಬೇಕಾಗಿಲ್ಲ. ಸಂಕಲ್ಪ, ದೃಢ ಸಂಕಲ್ಪ, ಮನೋಸಂಕಲ್ಪ ಏ ಅನ್ನೋದು ನಿಮ್ಮ ಒಳಗಡೆ ಉತ್ತೇಜನ ಆಗಬೇಕು. ಆಗುತ್ತಾ? ನೀವು ಎರಡು ಕೈ ಇದೆ, ಎರಡು ಕಾಲಿದೆ, ಕಣ್ಣು, ಮೂಗು, ಕಿವಿ ಎಲ್ಲ ಕೊಟ್ಟಿದ್ದಾರೆ ದೇವರು. ಏನು ಇಲ್ದಿರೋರೇ ಎಷ್ಟೋ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ. ನಿನಗೂ ನೀವು ಯಾಕೆ ತೃಪ್ತಿಯಾಗಿರಬಾರ್ದು, ಆನಂದವಾಗಿರಬಾರ್ದು? ನಿಮ್ಮಲ್ಲಿ ಆನಂದ ಇರೋವರೆಗೂ ಬೇರೆಯವರಲ್ಲಿಂದ ಬರುತ್ತೆ ಅನ್ನೋದು ಆಕಾಂಕ್ಷೆ ಬೇಕಾಗಿಲ್ಲ, ಬರೋದಿಲ್ಲ. ಎಲ್ಲಾದರೂ ಸಣ್ಣ ತಪ್ಪು ನಡೆದರೆ 100 ಜನ ಎತ್ತಾಡ್ತಾರೆ. ಅದೇ ನೀವು ಒಳ್ಳೇದು ಮಾಡಿ ನೋಡಿ, ಹೊಗಳೋದಲ್ಲ, ಹೆಸರು ಹೇಳಲ್ಲ. ಯಾಕಂತ ಹೇಳಿದ್ರೆ ಅವ್ರನ್ನಿಂದ ನೀವು ಸಹಾಯ ಪಡ್ಕೊಂಡಿದ್ದೀರಾ ಅಂತ ಯಾರು ಹೇಳ್ತಾರೋ ಅಂತೇಳಿ ನಿಮ್ಮನ್ನ ಆದಷ್ಟು ಕೀಳರಿಮೆಯಿಂದ ನೋಡೋದಕ್ಕೆ ಮಾತ್ರ ಪ್ರಯತ್ನ ಮಾಡ್ತಾರೆ. ಎಲ್ಲ ಬೇಕಾಗಿರೋದೇನು ಅಂತ ಹೇಳಿದ್ರೆ ಮೋಟಿವೇಶನ್ ನಿಮ್ಮ ಶರೀರ ಕಣಗಳಲ್ಲಿರಬೇಕು, ಬರೀ ನಾಲಿಗೆ ಮೇಲೆ, ಮೆದುಳಿನಲ್ಲಿ, ಹೃದಯದಲ್ಲಲ್ಲ. ನೋಡಿ, ಇಲ್ಲಿಂದ ಯೋಚನೆ ಬರುತ್ತೆ, ಇದು ನಿಮ್ಮನ್ನ ಪ್ರೋತ್ಸಾಹ ಕೊಡುತ್ತೆ. ರಕ್ತ ಪ್ರಸರಣ ಎಲ್ಲ ಕಡೆ ಆಗುವಂಥದ್ದು. ಪ್ರತಿಯೊಂದು ಅವಯವಗಳಲ್ಲಿ ಸಂತೋಷ, ಆನಂದ, ತೃಪ್ತಿ ಇದ್ದಾಗ ಪ್ರತಿಯೊಬ್ಬರು ನಾವು ಓಡಾಡಬಲ್ಲೆವು. ಅಲ್ಲಿವರೆಗೂ ಯಾರೇನು ಹೇಳಿದ್ರು ಕೇಳಿದ್ರು ಅದು ಕತೆ ಆಗುತ್ತೆ. ಕತೆಗಳು ಕೇಳೋದಕ್ಕೆ ಚೆನ್ನಾಗಿರುತ್ತೆ, ಮಾಡೋದಕ್ಕಲ್ಲ. ಮಾಡಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ನೀವು ಹುರಿದುಂಬಿಕೊಂಡು ಏ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಹೇಳಿದ್ದಾಗ ಮಾತ್ರ ಪ್ರತಿಯೊಂದು ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೀಳರಿಮೆಯಿಂದ ನೋಡ್ತಾರೆ. ಕೈನಲ್ಲಾದರೆ ನಿಮ್ಮ ತಲೆ ಮೇಲೆ ಕಲ್ಲಾಕ್ತಾರೆ, ಉಪಯೋಗ ಇಲ್ಲ ರೀ.
ಎಲ್ಲ ರೀತಿಯಲ್ಲಿ ಚೈತನ್ಯ ಶಕ್ತಿ, ಚೇತನಾ ಶಕ್ತಿ ಇದೆ. ಎಲ್ಲರೂ ಹೇಳೋದು ಕೇಳಿಸ್ಕೊಂಡ್ರಿ, ಆದರೆ ನೀವು ಮಾಡೋವಾಗ ನಿಮ್ಮ ದೃಷ್ಟಿಕೋನದಲ್ಲಿ ಏನು ನಡೀತಾ ಇದೆ ಅನ್ನೋದು ಮಾತ್ರ ನೀವು ನೋಡ್ಕೊಂಡಿದ್ದಾಗ ಅದು ಸಾಧ್ಯ ಆಗುತ್ತೆ. ಅಸಾಧ್ಯ ಅನ್ನೋದೇನಿಲ್ಲ, ಅಸಾಧ್ಯ ಅನ್ನೋದೇ ಸಾಧ್ಯನಿಂದಾನೇ ಹುಟ್ಟಿರೋದು. ಆಗಿರೋದ್ರಿಂದ ಮೋಟಿವೇಶನ್ ಅನ್ನೋದು ಬೇರೆ ಕಡೆಯಿಂದ ಬರುತ್ತೆ, ಪ್ರೋತ್ಸಾಹ ಬೇರೆ ಕಡೆಯಿಂದ ಬರುತ್ತೆ ಅಂತ ಹೇಳಿದ್ರೆ ನಿಮಗಿಂತ ಗುಗ್ಗುಗಳಿಲ್ಲ. ದಯವಿಟ್ಟು ಎಲ್ಲೇ ಹೋಗಿ ಏನೇ ಆಗಿ ಎದೆಗಾರಿಕೆ, ಛಾತಿ ಯಾವಾಗಲೂ ಕಡಿಮೆ ಆಗಬಾರದು, ಹೀಗಿರಬೇಕು. ಹಾಗಿದ್ದಾಗ ನಾನು ಮಾಡಬಲ್ಲೆ. ಪ್ರತಿಯೊಂದು ಕಡೆ ನಾವು ಗಮನ ಕೊಡಬೇಕಾದ್ರೆ ನಾಲ್ಕು ಜನ ಗಮನ ಕೊಟ್ಟು ನಮ್ಮದೇ ಆದ ಒಂದು ಐಡಿಯಾ, ನಮ್ಮದೇ ಆದ ಒಂದು ಪ್ರೋತ್ಸಾಹ ತಗೋಬೇಕೇ ಬಿಟ್ಟು ಬೇರೆ ದಾರಿಗಳು ಹುಡುಕಿದ್ರೆ ನಿನಗಿಂತ ಅಧ್ವಾನ ಪರಿಸ್ಥಿತಿ ಬೇರೆಯವ್ರಿಗೆ ಬರ್ದಂಗೆ ನೋಡ್ತಾರೆ. ಆಗಿರೋದ್ರಿಂದ ಎಲ್ಲ ಕಡೆ ನಮ್ಮ ನಾವಿರಬೇಕು. ದಯವಿಟ್ಟು be happy, always be happy. Thank you. Be happy.